ಝೀರೋ ಫಾಲೋವರ್ಸ್ ಇದ್ರು ಹಾಗೆ ಯೂಟ್ಯೂಬ್ನಲ್ಲಿ ಝೀರೋ ಸಬ್ಸ್ಕ್ರೈಬರ್ ಇದ್ರು ಕೂಡ ನಾವು ಯಾವ ರೀತಿಯಾಗಿ ಮೀಶೋ ಕ್ರಿಯೇಟರ್ ಕ್ಲಬ್ ಅನ್ನು ಈ ಪ್ಲಾಟ್ಫಾರ್ಮ್ನಲ್ಲಿ ಅರ್ನಿಂಗ್ ಮಾಡೋದನ್ನ ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಯಾರ್ಯಾರು ಜಾಯಿನ್ ಆಗ್ಬೋದು, ಹಾಗೇನೆ ಅಲ್ಲಿ ಜಾಯಿನ್ ಆದ್ಮೇಲೆ ಸಕ್ಸಸ್ ಹೇಗಾಗೋದು, ಇದ್ರ ಬಗ್ಗೆ ಕೂಡ ನಾನು ವಿಡಿಯೋಗಳನ್ನ ಮಾಡಿದ್ದೀನಿ. ಸೊ ಪ್ಲೀಸ್ ಯಾರೆಲ್ಲ ಆ ವಿಡಿಯೋಗಳನ್ನ ನೋಡಿಲ್ಲ, ಒಮ್ಮೆ ವಿಡಿಯೋಗಳನ್ನ ನೋಡಿ, ಅದಾದ ನಂತರ ಈ ವಿಡಿಯೋನ ನೋಡಿ. ಯಾಕೆ ಅಂದ್ರೆ ಆ ವಿಡಿಯೋಗಳನ್ನ ನೋಡಿದ್ರೆ ನಿಮ್ಗೆ ಈ ವಿಡಿಯೋ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಮೀಶೋ ಕ್ರಿಯೇಟರ್ ಕ್ಲಬ್ ಏನೋ ಜಾಯಿನ್ ಮಾಡಿದೀವಿ, ಆದ್ರೆ ಅದರಲ್ಲಿ ನಾವು ಅರ್ನಿಂಗ್ ಅನ್ನ ಹೇಗ್ ಮಾಡ್ಬೇಕು? ಹೌದು ಫ್ರೆಂಡ್, ಸೊ ಈ ಪ್ರಶ್ನೆ ಎಲ್ಲರಿಗೂ ಇರುತ್ತೆ. ಆದ್ರಿಂದ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಇವತ್ತು ನಾನು ಮೀಶೋ ಕ್ರಿಯೇಟರ್ ಕ್ಲಬ್ ನಲ್ಲಿ ಅಫಿಲಿಯೇಟ್ ಲಿಂಕ್ ಅನ್ನ ಯಾವ ರೀತಿಯಾಗಿ ನಾವು ಜನರೇಟ್ ಅನ್ನ ಮಾಡ್ಕೊಂಡ್ರೆ ಅರ್ನಿಂಗ್ ಅರ್ನಿಂಗ್ ಮಾಡಲು ಸಾಧ್ಯ ಆಗುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಕೊನೆಯಲ್ಲಿರುವಂತಹ ಟ್ರಿಕ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಆದ್ರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೆ ಯಾರೆಲ್ಲ ಈ ಚಾನೆಲ್ಗೆ ಹೊಸಬ್ರಿದ್ದೀರಾ, ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೇನೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡದೆ ಇರೋದಕ್ಕೆ ಮರಿಬೇಡಿ, ಯಾಕೆಂದ್ರೆ ನಾವು ಮಾಡುವಂತಹ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲೇ ಬಂದು ತಲುಪತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪೂಜಾ. ಹಾಗಿದ್ರೆ ನಾವು ಹಿಂದಿನ ವಿಡಿಯೋಗಳಲ್ಲಿ ಮೀಶೋ ಕ್ರಿಯೇಟರ್ ಕ್ಲಬ್ ಬಗ್ಗೆ ತಿಳ್ಕೊಂಡಿದೀವಿ. ಹಾಗಿದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮೀಶೋ ಕ್ರಿಯೇಟರ್ ಕ್ಲಬ್ ಅನ್ನು ಈ ದೊಡ್ಡ ಪ್ಲಾಟ್ಫಾರ್ಮ್ ನಲ್ಲಿ ನಾವು ಯಾವ ರೀತಿಯಾಗಿ ಲಿಂಕ್ ಅನ್ನ ಜನರೇಟ್ ಮಾಡ್ಕೊಳ್ಬಹುದು, ಹಾಗೇನೆ ಅದರಿಂದ ಸಕ್ಸಸ್ ಆಗೋದು ಹೇಗೆ, ಹಾಗೇನೆ ಅದರಲ್ಲಿ ಅರ್ನಿಂಗ್ ಮಾಡೋದು ಹೇಗೆ, ಅರ್ನಿಂಗ್ ಮಾಡಿ ನಾವು ತಿಂಗಳಿಗೆ ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ಹೇಗೆ ದುಡಿಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ಇವತ್ತು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡ್ತಾ ಇರಿ. ಸೊ ಫ್ರೆಂಡ್ಸ್, ತುಂಬಾ ಜನರಿಗೆ ಡೌಟ್ ಇರುತ್ತೆ, ಮೀಶೋ ಕ್ರಿಯೇಟರ್ ಕ್ಲಬ್ ಏನೋ ಜಾಯಿನ್ ಆಗ್ಬಿಟ್ಟಿರ್ತಾರೆ, ಆದ್ರೆ ಅವ್ರಿಗೆ ಲಿಂಕ್ ಜನರೇಟ್ ಮಾಡೋದಕ್ಕೇನೆ ಬರೋದಿಲ್ಲ, ಆದ್ರಿಂದ ಅವ್ರ ಲಿಂಕ್ ಜನರೇಟ್ ಆಗಿರೋದೇ ಇಲ್ಲ. ನಿಮ್ಗೆ ಇವತ್ತು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿಯಾಗಿ ನಾವು ಮೀಶೋ ಕ್ರಿಯೇಟರ್ ಕ್ಲಬ್ ನಲ್ಲಿ ಅಫಿಲಿಯೇಟ್ ಲಿಂಕ್ ಅನ್ನ ಜನರೇಟ್ ಮಾಡಿದ ತಕ್ಷಣ ನಮ್ಗೆ ನಮ್ಮ ಹಣ ನಮ್ಮ ಅಕೌಂಟ್ಗೆ ಬಂದು ತಲುಪತ್ತೆ. ಅದು ಯಾವಾಗ ಲಿಂಕ್ ಜನರೇಟ್ ಮಾಡಿರುವಂತಹ ಪ್ರಾಡಕ್ಟ್ ಯಾರಾದ್ರೂ ಪರ್ಚೇಸ್ ಮಾಡಿದಾಗ ಮಾತ್ರನೇ ನಮ್ಗೆ ಆ ಪ್ರಾಡಕ್ಟಿನ ಒಂದು ಕಮಿಷನ್ ರೂಪದಲ್ಲಿ ನಮ್ಗೆ ಅರ್ನಿಂಗ್ ಆಗತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ. ನಾವಿವತ್ತು ಯಾವ ರೀತಿಯಾಗಿ ಅಫಿಲಿಯೇಟ್ ಲಿಂಕ್ ಅನ್ನ ಜನರೇಟ್ ಮಾಡ್ಬೋದು ಅಂತ ನಾನು ನಿಮ್ಗೆ ಸ್ಕ್ರೀನ್ ರೆಕಾರ್ಡರ್ ಮೂಲಕ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಪ್ಲೀಸ್ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ಎಲ್ಲರೂ ಕೂಡ ನೋಡ್ತಾ ಇರಿ. ಹಾಗಿದ್ರೆ ನಾನಿವ ನಾನಿವಾಗ ನನ್ನ ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ತಾ ಇದ್ದೀನಿ. ನಾನು ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಹೋಗ್ತಾ ಇದ್ದೀನಿ ಮೀಶೋದಲ್ಲಿ.
ಸ್ವಲ್ಪ ಟೈಮ್ ತಗೊಳುತ್ತೆ ಲೋಡ್ ಆಗಲಿಕ್ಕೆ. ನೋಡಿ, ಇದು ಪೇಜ್. ಸೊ ಇಲ್ಲಿ ನಾನು ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಆಲ್ರೆಡಿ ಜಾಯ್ನ್ ಆಗಿದ್ದೀನಿ. ಹಾಗೆಯೇ ಇಲ್ಲಿ ನನ್ನ ಅರ್ನಿಂಗ್ ಕೂಡ ಆಗಿದೆ. ಸೊ ಇದು ತ್ರೀ ಡೇಸ್ ಅರ್ನಿಂಗ್ ಆಗಿದೆ, ನೈನ್ ಟ್ವೆಂಟಿ ಏಯ್ಟ್, ಸರಿನಾ? ಸೊ ಇದು ತ್ರೀ ಡೇಸಿನ ಅರ್ನಿಂಗ್. ನೋಡಿ, ಎಲ್ಲಿ ಹೋಗ್ಬೇಕಂತ ಅಂದರೆ ಇಲ್ಲಿ ನಿಮ್ಮ ಪ್ರೊಫೈಲ್ ಇರುತ್ತಲ್ವಾ, ಸೊ ನಿಮ್ಮ ಪ್ರೊಫೈಲ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ನಿಮಗೆ ತೋರಿಸುತ್ತೆ, ನಿಮಗೆ ಇಲ್ಲಿ ತೋರಿಸುತ್ತೆ ಮೀಶೋ ಕ್ರಿಯೇಟರ್ ಕ್ಲಬ್, ಸರಿನಾ? ಸೊ ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ, ಓಪನ್ ಮೇಲೆ. ನೋಡಿ, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಯಾವ ರೀತಿಯಾಗಿ ಜಾಯಿನ್ ಆಗಬೇಕು ಅಂತ ಹೇಳಿ. ನಾನಿಲ್ಲಿ ಇನ್ಸ್ಟಾಗ್ರಾಮ್ನಿಂದ ಜಾಯಿನ್ ಆಗಿದ್ದೀನಿ, ಹಾಗಾಗಿ ನನ್ನ ಇಲ್ಲಿ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಕಾಣ್ತಾ ಇದೆ. ಹಾಗೆಯೇ ಇಲ್ಲಿ ಅವರು send product to D M ಅಂತ ಕೊಟ್ಟಿದ್ದಾರೆ, ಕ್ರಿಯೇಟ್ ಅಫಿಲಿಯೇಟ್ ಲಿಂಕ್ ಅನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ನಾವಿವತ್ತು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇರೋದು ಕ್ರಿಯೇಟ್ ಅಫಿಲಿಯೇಟ್ ಲಿಂಕ್ ಅನ್ನ ನೋಡ್ತಾ ಇದೀವಿ ಅಲ್ವಾ? ಸೊ ಯಾವ ರೀತಿಯಾಗಿ ನಾವು ಕ್ರಿಯೇಟ್ ಅಫಿಲಿಯೇಟ್ ಲಿಂಕ್ ಅನ್ನ ಜನರೇಟ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಹಾಗಿದ್ರೆ ನಾನು ಇವಾಗ ನಿಮ್ಗೆ ಕ್ರಿಯೇಟ್ ಅಫಿಲಿಯೇಟ್ ಲಿಂಕ್ ಅನ್ನ ನಾವು ಯಾವ ರೀತಿಯಾಗಿ ಜನರೇಟ್ ಮಾಡ್ಕೊಳ್ಬಹುದು, ಹಾಗೇನೆ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ಆಗ್ಲಿ ಯೂಟ್ಯೂಬ್ ನಲ್ಲಿ ಆಗ್ಲಿ ನಾವು ಅಪ್ಲೋಡ್ ಯಾವ ರೀತಿಯಾಗಿ ಮಾಡ್ಬೇಕಂತ ಹೇಳಿ ಈಗ ನಾನು ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಫ್ರೆಂಡ್ಸ್ ನೋಡ್ತಾ ಇರಿ. ಇವಾಗ ನೋಡಿ, ಅಫಿಲಿಯೇಟ್ ಕ್ರಿಯೇಟ್ ಲಿಂಕ್ ಮೇಲೆ ನಾನು ಕ್ಲಿಕ್ ಮಾಡಿದ ತಕ್ಷಣ ಇದು ಈ ರೀತಿಯಾಗಿ ಪೇಜ್ ಓಪನ್ ಆಗಿದೆ. ಇಲ್ಲಿ ನಮಗೆ paste paste Meesho product link ಅಂತ ಕೇಳ್ತಾ ಇದೆ, ಸರಿನಾ? ಸೊ ಇಲ್ಲಿ ನಾವು ಒಂದು ಯಾವ್ದಾದ್ರು ಪ್ರಾಡಕ್ಟ್ ಅನ್ನ ತೆಗೆದುಕೊಂಡು ಮೀಶೋದಿಂದನೇ ತೆಗೆದುಕೊಂಡು ಅದರ ಒಂದು ಲಿಂಕ್ ಅನ್ನ ಇಲ್ಲಿ ಪೇಸ್ಟ್ ಮಾಡ್ಬೇಕಾಗತ್ತೆ. ಇಲ್ಲಪ್ಪ ಅಂತ ಅಂದ್ರೆ ನಿಮ್ಮ ಒಂದು ವಿಶ್ ಲಿಸ್ಟ್ ನಲ್ಲಿ ಇರುವಂತ ಪ್ರಾಡಕ್ಟ್ ನೋಡಿ, ಇದು ನನ್ನ ವಿಶ್ ಲಿಸ್ಟ್ ನಲ್ಲಿ ಇರುವಂತ ಪ್ರಾಡಕ್ಟ್ಗಳಿವು, ಸರಿನಾ? ಸೊ ಇಲ್ಲಿ ಆಲ್ರೆಡಿ ಲಿಂಕ್ ಜನರೇಟ್ ಆಗಿರತ್ತೆ. ಯಾಕಂದ್ರೆ ನಾನಿಲ್ಲಿ ಅಫಿಲಿಯೇಟ್ ಅಫಿಲಿಯೇಟ್ ಅನ್ನೋ ಆಪ್ಷನ್ ಇರುವಂತಹ ಪ್ರಾಡಕ್ಟ್ ಅನ್ನೇ ನಾನಿಲ್ಲಿ ವಿಶ್ ಲಿಸ್ಟ್ ಅನ್ನ ಮಾಡ್ಕೊಂಡಿದ್ದೀನಿ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾನು ಅಫಿಲಿಯೇಟ್ ಅನ್ನೋ ಆಪ್ಷನ್ ಯಾವ್ದಿರುತ್ತೋ ಆ ಪ್ರಾಡಕ್ಟ್ ಅನ್ನೇ ನಾನಿಲ್ಲಿ ವಿಶ್ ಲಿಸ್ಟ್ ಅನ್ನ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಯಾವುದೇ ಒಂದು ಪ್ರಾಡಕ್ಟಿನ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಇದರ ಲಿಂಕ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಯಾಕೆ ಯಾಕೆ ಅಂದ್ರೆ ಇದರ ಈ ಪ್ರಾಡಕ್ಟ್ ಅನ್ನ ನಾನು ಅಫಿಲಿಯೇಟ್ ಅನ್ನೋ ಆಪ್ಷನ್ ಇರುವಂತಹ ಪ್ರಾಡಕ್ಟ್ ಅನ್ನೇ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ, ಸರಿನಾ? ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ ನಾನು ಇವಾಗ. ನಾನು ಈ ಒಂದು ಪ್ರಾಡಕ್ಟ್ ಏನಿದೆ, ಈ ಪ್ರಾಡಕ್ಟ್ ಕೂಡ ಅಫಿಲಿಯೇಟ್ ಲಿಂಕ್ ಅಂತ ಆಪ್ಷನ್ ಇರುವಂತ ಪ್ರಾಡಕ್ಟ್ ಆಗಿದೆ. ಸೊ ಇಲ್ಲಿ ನಾ ಇದೇ ಪ್ರಾಡಕ್ಟ್ ಅನ್ನ ತೆಗೆದುಕೊಂಡು ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಕ್ಲಿಕ್ ಮಾಡ್ತೀನಿ, ಡನ್ ಮಾಡ್ತೀನಿ. ನೋಡಿ, ಆಲ್ರೆಡಿ ಇಲ್ಲಿ ಲಿಂಕ್ ಪೇಸ್ಟ್ ಆಗಿದೆ. ಹಾಗೇನೆ ಅದ್ರ ಜೊತೆ ಇಲ್ಲಿ ಒಂದು ಪೋಸ್ಟರ್ ಕೂಡ ಬಂದಿದೆ. ನೋಡಿದ್ರಲ್ವಾ? ನೀವು ಈ ರೀತಿಯಾಗಿ ಕೂಡ ಮಾಡ್ಬೋದು ಫ್ರೆಂಡ್ಸ್. ಸೊ ನೀವು ಮೊದಲೇ ಅಫಿಲಿಯೇಟ್ ಆಪ್ಷನ್ ಇರುವಂತಹ ಪ್ರಾಡಕ್ಟ್ ಅನ್ನ ವಿಶ್ ಲಿಸ್ಟ್ ಅನ್ನ ಮಾಡಿಕೊಂಡು ಅದಾದ ನಂತರ ಆರಾಮವಾಗಿ ಇಲ್ಲಿ ಲಿಂಕ್ ಅನ್ನ ಜನರೇಟ್ ಅನ್ನ ಮಾಡ್ಕೊಳ್ಬಹುದು. ನೋಡಿ, ಕಂಪ್ಲೀಟ್ ಮೇಲೆ ಕೂಡ ಕೊಡ್ತೀನಿ.
ಆರಾಮವಾಗಿ ಮಾಡ್ಕೊಳ್ಬೋದು. ಆದ್ರೆ ಇಲ್ಲಿ ಏನ್ ಪ್ರಾಬ್ಲಮ್ ಆಗತ್ತೆ, ಕೆಲವೊಂದ್ ಸಾರಿ ಏನಾಗತ್ತೆ, ನಾವು ಇಲ್ಲಿ ಲಿಂಕ್ ಅನ್ನ ಜನರೇಟ್ ಮಾಡ್ಕೊಂಡಿರ್ತೀವಿ, ಆದ್ರೆ ಲಿಂಕ್ ಅಲ್ಲಿ ಜನರೇಟೇ ಆಗಿರೋದಿಲ್ಲ ಕೆಲವೊಂದ್ ಸಾರಿ ಅಷ್ಟೇ. ಅದು ಕೂಡ ನಿಮ್ಮ ನೆಟ್ವರ್ಕ್ ಇಶ್ಯೂ ಅಥವಾ ಯಾವುದೇ ಒಂದು ಪ್ರಾಬ್ಲಮ್ ಇದ್ದಾಗ ಮಾತ್ರ. ಹಾಗಾಗಿ ನಾನೇನ್ ಮಾಡ್ತೀನಿ, ನಿಮಗೆ ಡೈರೆಕ್ಟ್ ಆಗಿನೇ ಮೀಶೋದಿಂದ ಒಂದು ಪ್ರಾಡಕ್ಟಿನ ಲಿಂಕ್ ಅನ್ನ ಅಫಿಲಿಯೇಟ್ ಯಾವ ರೀತಿಯಾಗಿ ಮಾಡ್ಬೇಕಂತ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಬ್ಯಾಕ್ ಬರ್ತಾ ಇದ್ದೀನಿ. ಬ್ಯಾಕ್ ಬಂದೆ, ಇದು ನನ್ನ ಒಂದು ಪ್ರೊಫೈಲ್ ಅಂತ ಅಂದ್ರೆ ಮೀಶೋ ಪ್ರೊಫೈಲ್ ಇದು. ಸರಿ, ಇವಾಗ ನಾನು ಇದನ್ನ ಅಫಿಲಿಯೇಟ್ ಮಾಡ್ತಾ ಇದ್ದೀನಿ. ಯಾವುದು? ಈ ಒಂದು ಕುರ್ತಿನ. ಸೊ ಈ ಕುರ್ತಿನ ಅಫಿಲಿಯೇಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಇಲ್ಲಿ ಅಫಿಲಿಯೇಟ್ ಅನ್ನೋ ಆಪ್ಷನ್ ಕೂಡ ಇದೆ. ಸೊ ನಿಮ್ಗೆ ಕಾಣ್ತಾ ಇದೆ ಅಂತ ಅನ್ಕೋತೀನಿ, ಅಫಿಲಿಯೇಟ್ ಅನ್ನೋ ಆಪ್ಷನ್ ಇದೆ. ಹಾಗಾಗಿ ಈ ಕುರ್ತಿಯನ್ನ ನಾನು ಇವಾಗ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಇದ್ರ ಮೇಲೆ ಕಮಿಷನ್ ನನಗೆ ಹತ್ತು ಪರ್ಸೆಂಟ್ ಸಿಗ್ತಾ ಇದೆ. ಸೊ ಇದು ಚೆನ್ನಾಗೇನೆ ಸಿಗ್ತಾ ಇದೆ. ನನಗೆ ಕಲರ್ ಕೂಡ ಡಿಫ್ರೆಂಟ್ ಬೇಕು, ಹಾಗಾಗಿ ನಾನು ಬ್ಲೂ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಥರ್ಟೀನ್ not eight ಇದೆ. ಸೊ ಇವಾಗ ನಾನೇನ್ ಮಾಡ್ತೀನಿ, ಮತ್ತೆ ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾನು ಇದರ ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ ಇವಾಗ ಬ್ಯಾಕ್ ಬರ್ತೀನಿ. ಇಲ್ಲಿ ಶೇರ್ ಅಂತ ಇದೆ, ಸರಿನಾ? ಇಲ್ಲಿ ಶೇರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿಂದ ಈ ಪ್ರಾಡಕ್ಟಿನ ಒಂದು ಲಿಂಕ್ ಅನ್ನ ಕಾಪಿ ಮಾಡ್ಕೊಳ್ತೀನಿ. ಕಾಪಿ ಆಗಿದೆ ಆಲ್ರೆಡಿ, ಸೊ ಕಾಣ್ತಾ ಇದೆ ಅನ್ಕೊಳ್ತೀನಿ. ನೋಡಿ, ಕಾಪಿ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬ್ಯಾಕ್ ಬರ್ತೀನಿ, ಮತ್ತೆ ಮೀಶೋ ಆ್ಯಪ್ ಅನ್ನ ಓಪನ್ ಮಾಡ್ತೀನಿ. ಸೊ ನೋಡಿ, ಮತ್ತೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಮೀಶೋ ಕ್ರಿಯೇಟರ್ ಕ್ಲಬ್ನ ಓಪನ್ ಮಾಡಿಕೊಂಡು ಇಲ್ಲಿ ಕ್ರಿಯೇಟ್ ಅಫಿಲಿಯೇಟ್ ಲಿಂಕ್ ಅಂತ ಕಾಣ್ತಾ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾನೇನ್ ಮಾಡ್ತೀನಿ ಇವಾಗ ಪೇಸ್ಟ್ ಮೀಶೋ ಪ್ರಾಡಕ್ಟ್ ಲಿಂಕ್ ಅಂತ ಏನಿದೆ, ಸೊ ಇಲ್ಲಿ ಕ್ಲಿಕ್ ಮಾಡಿ ಆ ಒಂದು ಪ್ರಾಡಕ್ಟಿನ ಲಿಂಕ್ ಅನ್ನ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ನೋಡಿ, ಇವಾಗ ಪೇಸ್ಟ್ ಆಗುತ್ತೋ ನೋಡಿ, ಆಗೋದಿಲ್ಲ. ಯಾಕೆಂದ್ರೆ ನಾನು ಮೊದಲು ಮಾಡಿರುವಂತಹ ಪ್ರಾಡಕ್ಟಿನ ಒಂದು ಲಿಂಕ್ ಅದು ಲಿಂಕ್ ಅಲ್ವೇ ಅಲ್ಲ. ಹಾಗಾಗಿ ಸೊ ನಿಮ್ಗೆ ಇಲ್ಲಿ ಕೆಳಗಡೆ ಆಪ್ಷನ್ ಇರುತ್ತೆ, ಹೇ ಚೆಕ್ your out ಅಂತ ಇರುತ್ತೆ, ಬಾಕ್ಸ್ ನಲ್ಲಿ ತ್ರೀ ಅಂತ ಇರುತ್ತೆ, H T T P S ಅಂತ ಯಾವ್ದಿರುತ್ತೋ ಅದು ನಿಮ್ಮ ಲಿಂಕ್ ಆಗಿರುತ್ತೆ, ಸರಿನಾ? So H T T P S ಅಂತ ಯಾವ್ದಿರುತ್ತೆ ಅದು ನಿಮ್ಮ ಲಿಂಕ್ ಆಗಿರುತ್ತೆ. ಅದನ್ನ ನೀವು ಸರಿಯಾಗಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಇಲ್ಲಿ ಪ್ರಾಡಕ್ಟ್ ಕೂಡ ಫೋಟೋ ಕೂಡ ಬಂತು, ನೋಡ್ಬೋದು ಇಲ್ಲಿ ಪ್ರಾಡಕ್ಟಿನ ಫೋಟೋ ಕೂಡ ಬಂದಿದೆ. ಇವಾಗ ಇಲ್ಲಿ ಡನ್ ಅಂತ ಮಾಡ್ತೀನಿ.
ಸರಿನಾ? ಡನ್ ಅಂತ ಮಾಡಿದ ಮೇಲೆ ಇಲ್ಲಿ ಕೇಳುತ್ತೆ ನಿಮಗೆ ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಬೇಕಾ, ಯೂಟ್ಯೂಬ್ ಬೇಕಾ ಅಥವಾ ಫೇಸ್ಬುಕ್ಕಿಗೆ ಬೇಕಾ ಅಂತ ಕೇಳ್ತಾ ಇದೆ. ಇಲ್ಲಿ ನೇಮ್ ಅನ್ನ ಕೂಡ ಕೊಡಿ ಅಂತ ಕೇಳ್ತಾ ಇದೆ. ನಾನಿಲ್ಲಿ ಆ ಒಂದು ಕುರ್ತಿಗೆ ತಕ್ಕಂತೆ ನೇಮನ್ನ ಕೊಡ್ತಾ ಇದ್ದೀನಿ. ಬ್ಲೂ ಬ್ಲೂ ಕುರ್ತಿ ಸೆಟ್ ಅಂತ ನಾನು ನೇಮ್ ಕೊಡ್ತಾ ಇದ್ದೀನಿ. ಸೊ ನೀವು ಆ ಒಂದು ಪ್ರಾಡಕ್ಟಿಗೆ ತಕ್ಕಂತೆ ನೇಮನ್ನು ಕೊಡಬೇಕಾಗತ್ತೆ. ಸೊ ನಾನು ಇದನ್ನ ಇವಾಗ ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕ್ತಾ ಇದ್ದೀನಿ. ಸೊ ಯೂಟ್ಯೂಬ್ಗೇನು ಹಾಕ್ತಾ ಇಲ್ಲ. ಸೊ ಇನ್ಸ್ಟಾಗ್ರಾಮ್ ಸ್ಟೋರಿಗೆ ನಾನು ಹಾಕ್ತಾ ಇದ್ದೀನಿ. ಸೊ ನೋಡಿ, ಆಲ್ರೆಡಿ ಇಲ್ಲಿ ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಪ್ರಾಡಕ್ಟ್ ಲಿಂಕ್ ಕೂಡ ಜನರೇಟ್ ಆಗಿದೆ. ಇಲ್ಲಿ ಪ್ರಾಡಕ್ಟ್ ಕೂಡ ಬಂದಿದೆ. ಕಂಪ್ಲೀಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಇವಾಗ ಕರೆಕ್ಟ್ ಆಗಿ ನಮ್ಮ ಒಂದು ಕಾಪಿ ಲಿಂಕ್ ಅಲ್ಲಿ ಜನರೇಟ್ ಆಗಿದೆ, ಸರಿನಾ? ಇಲ್ಲಿ ಕಾಪಿ ಲಿಂಕ್ ಅಂತ ಇದೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ತಗೊಂಡ್ರೆ ಇವಾಗ ನಿಮ್ಗೆ ಲಿಂಕ್ ಸಿಕ್ಬಿಡತ್ತೆ. ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಲಿಂಕ್ ಇಲ್ಲಿ ಕಾಪಿ ಆಗಿದೆ, ಸರಿನಾ? ಲಿಂಕ್ ಇಲ್ಲಿ ಕಾಪಿ ಆಗಿದ್ದು ಇವಾಗ ಇಲ್ಲಿ ಗೋ ಟು ಹೋಮ್. ಅರ್ಥ ಆಗಿದೆನಾ ಫ್ರೆಂಡ್ಸ್? ಅಥವಾ ಮತ್ತೊಂದು ಪ್ರಾಡಕ್ಟ್ ಬಗ್ಗೆನೂ ಕೂಡ ತೋರಿಸ್ತೀನಿ. ಇವಾಗ ನಾವು ಲಿಂಕ್ ಏನೋ ಕಾಪಿ ಮಾಡ್ಕೊಂಡಿದ್ದೀವಿ, ಸರಿನಾ? ಲಿಂಕ್ ಏನೋ ಕಾಪಿ ಮಾಡ್ಕೊಂಡಿದೀವಿ. ಅದನ್ನ ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ನಾನು ನಿಮಗೆ ಮೊದಲು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳಿದೆ. ಯಾಕೆ ತೆಗೆದುಕೊಳ್ಳಿ ಅಂತ ಹೇಳಿದ್ದೆ ಅಂತ ಅಂದ್ರೆ, ಇವಾಗ ನಾವು ಇನ್ಸ್ಟಾಗ್ರಾಮ್ ನಮ್ ಸ್ಟೋರಿಗೆ ಹಾಕ್ಬೇಕಲ್ವಾ?
ನೋಡಿ, ನಾನಿವಾಗ ನನ್ನ ಒಂದು ಇನ್ಸ್ಟಾಗ್ರಾಮ್ ಅನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನನ್ನ ಇನ್ಸ್ಟಾಗ್ರಾಮನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ನನ್ನ ಸ್ಟೋರಿಗೆ ಹಾಕಬೇಕು, ಸರಿನಾ? ಸೊ ಇಲ್ಲಿ ಪ್ಲಸ್ ಐಕಾನ್ ಕಾಣ್ತಾ ಇದೆ ಅಲ್ವಾ? ಸೊ ನಿಮ್ಮ ಸ್ಟೋರಿನಲ್ಲಿ ಪ್ಲಸ್ ಐಕಾನ್ ಕಾಣುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಇವಾಗ ನಾನು ಆಲ್ರೆಡಿ ಸ್ಕ್ರೀನ್ಶಾಟ್ ಮಾಡ್ಕೊಂಡಿರೋದು, ಸರಿನಾ? ಇದು ನಾನು ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ದೆ, ನಿಮಗೂ ಕೂಡ ತೋರಿಸಿದ್ದೀನಿ. ಸೊ ಅದನ್ನು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಸೊ ಗೊತ್ತಾಯ್ತಾ ಯಾಕೆ ನಾವು ಸ್ಕ್ರೀನ್ಶಾಟ್ ತಗೋಬೇಕು ಅಂತ ಹೇಳಿ? ನೋಡಿ, ಆ ಪ್ರಾಡಕ್ಟ್ ಏನೋ ಬಂದಿದೆ. ಇವಾಗ ಇದಕ್ಕೆ ಲಿಂಕ್ ಜನ್ರೇಟ್ ಆಗಬೇಕು, ಸರಿನಾ? ಇವಾಗ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ತೋರಿಸುತ್ತೆ ಲಿಂಕ್ ಅಂತ ಹೇಳಿ. ಇಲ್ಲಿ ಆ ಲಿಂಕನ್ನು ನೀವು ಕಾಪಿ ಮಾಡ್ಕೊಳ್ಬೇಕು. ಯಾವುದು ನಾವು ಮೊದಲೇ ಕಾಪಿ ಮಾಡ್ಕೊಂಡಿದ್ವಲ್ವಾ ಲಿಂಕ್, ಆ ಲಿಂಕನ್ನು ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ ಮೀಶೋ ಕಾಮ್ ಅಂತ ಬಂತು, ಸರಿನಾ? ಸೊ ನೋಡಿ, ಮೀಶೋ ಡಾಟ್ ಕಾಮ್ ಅಂತ ಬಂದಿದೆ. ಇದೇ ನಿಮ್ಮ ಲಿಂಕ್. ಇಷ್ಟೇ. Create affiliate link, Meesho creator link, Meesho ಕ್ರಿಯೇಟರ್ನಲ್ಲಿ create affiliate link ಅಂತ ಅಂದರೆ ಈ ರೀತಿಯಾಗಿ ಲಿಂಕನ್ನು ನೀವು ಜನ್ರೇಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಲಿಂಕನ್ನು ನಿಮ್ಮ ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ನೀವು ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಕೂಡ ಅದರ ಪ್ಲ್ಯಾಟ್ಫಾರ್ಮ್ಗೂ ಕೂಡ ನೀವು ಅಪ್ಲೋಡನ್ನು ಮಾಡ್ಬೋದು. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸೊ ನಾನು ತುಂಬಾ ನಿಧಾನವಾಗಿಯೇ ಹೇಳಿದ್ದೀನಿ. ಇಷ್ಟೇ. ಇಷ್ಟು ಮಾಡಿ ಅದಾದ ನಂತರ ನಿಮ್ಮ ಸ್ಟೋರಿಗೆ ನೀವು ಹಾಕಿದರೆ ಇಲ್ಲಿ ನಿಮ್ಮ ಸ್ಟೋರಿ ಅಪ್ಲೋಡ್ ಆಗುತ್ತೆ.
ನೋಡಿ, ಅಪ್ಲೋಡ್ ಆಗಿದೆ. ಇವಾಗ ನಿಮ್ಮ ಸ್ಟೋರಿ, ನನ್ನ ಸ್ಟೋರಿನ ನಾನು ನಿಮಗೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಅಪ್ಲೋಡ್ ಆಗಿದೆ. ಸೊ ನಿಮ್ಮ ಸ್ಟೋರಿ ಯಾರಾದರೂ ನೋಡಿ ಲಿಂಕ್ ಅಂತ ಟೈಪ್ ಮಾಡಿದ ಮೇಲೆ ಅಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ ಲಿಂಕ್ ಜನ್ರೇಟ್ ಆಗುತ್ತೆ. ಸೊ ಇದು ಜಸ್ಟ್ ಫೋಟೋಸ್ಗೆ, ಸರಿನಾ? ಜಸ್ಟ್ ಪಿಕ್ಚರ್ಸ್ ಹಾಕಿದಾಗ ಮಾತ್ರ ನಿಮಗೆ ಲಿಂಕ್ ಜನ್ರೇಟ್ ಆಗುವಂಥ ಒಂದು ಪದ್ಧತಿ ಇದು. ಇದು ಆಟೋ ಡಿ ಎಮ್ಮೇ ಬೇರೆ, ಲಿಂಕ್ ಜನ್ರೇಟ್ ಮಾಡೋದೇ ಬೇರೆ. ಸೊ ಸೊ ನಾನು ನಾಳೆ ನಿಮಗೆ ಯಾವ ರೀತಿಯಾಗಿ ಆಟೋ ಡಿ ಎಮ್ಮನ್ನು ಮಾಡಬೇಕು ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ, ಇದನ್ನು ಕೂಡ ನಾಳಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಹಾಗಿದ್ರೆ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ನಾವು ಯಾವ ರೀತಿಯಾಗಿ ಅಫಿಲಿಯೇಟ್ ಲಿಂಕ್ ಅನ್ನ ಆಟೋಮೆಟಿಕ್ ಆಗಿ ನಾವು ಜನರೇಟ್ ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸರಿ ಫ್ರೆಂಡ್ಸ್, ಇವಾಗ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಯಾವ ರೀತಿಯಾಗಿ ಜಾಯಿನ್ ಆಗ್ಬೇಕು, ಹಾಗೇನೆ ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಅಫಿಲಿಯೇಟ್ ಲಿಂಕ್ ಅನ್ನ ಯಾವ ರೀತಿಯಾಗಿ ನಾವು ಜನರೇಟ್ ಮಾಡ್ಕೊಳ್ಬಹುದು ಅಂತ. ನಿಮ್ಗೆಲ್ಲರಿಗೂ ಇವತ್ತಿನ ವಿಡಿಯೋ ತುಂಬಾನೇ ಇಷ್ಟ ಆಗಿದೆ ಅಂತ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ಇಂದ ನನಗೂ ಕೂಡ ಮುಂದೆ ವಿಡಿಯೋ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿಯಾಗಿ ಮುಂದೆ ನಾವು ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಆಟೋ ಡಿ ಎಂ ಯಾವ ರೀತಿಯಾಗಿ ಮಾಡ್ಬೇಕು, ಅದಕ್ಕೆ ಸೊ ಆ ಒಂದು ಟ್ರಿಕ್ಸ್ ಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಚಾನೆಲ್ನ ನೋಡ್ತಾ ಇರಿ, ಹಾಗೇನೆ ಮುಂದೆ ಬರುವಂತ ಎಲ್ಲ ಟಾಪಿಕ್ಗಳನ್ನ ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇಂತಹದೇ ಸಿಂಪಲ್ ಟಾಪಿಕ್ ಜೊತೆ ನಿಮ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, take care.
We've been waiting for so long. We've been waiting for this time to begin.